ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ಇವತ್ತು ನಮ್ಮ ಅಣ್ಣವ್ರ ಮನೆ ಮೇಲೆ ಕಾಂಕ್ರೀಟ್ ಹಾಕ್ತಾ ಇದ್ರು. ಕಾಂಕ್ರೀಟ್ ಹಾಕೋ ಟೈಮಲ್ಲಿ ನಾವು ಏನೇನೆಲ್ಲ ಪ್ರಿಕಾಷನ್ಸ್ ತಗೋಬೇಕು ಅಂತ ಇವತ್ತು ನನಗೆ ತಿಳಿದಷ್ಟು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಮನೆ ಕಟ್ಟಿಸ್ತಿರ್ತೀರೋ ಅವರೆಲ್ಲರೂ ಎಲ್ಲರಿಗೂ ಸಹ ಭೂಮಿ ಮೇಲೆ ಹುಟ್ಟಿರೋ ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಸ್ವಂತ ಮನೆ ಅನ್ನೋದು ಒಂದು ದೊಡ್ಡ ಕನಸಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಕಟ್ಟುವಾಗ ನೀವು ಹಣನ ಫ್ರೀಯಾಗಿ ಸಿಗ್ತಿದೆ ಅಥವಾ ಕೆಲವರಂತೂ ಕಷ್ಟಪಟ್ಟು ಕಟ್ತಾ ಇರ್ತಾರೆ ಬಿಡಿ, ಅವರಾಗೆ ಕಟ್ಟುವವರಂತೂ ಅದನ್ನು ಬಹಳ ಕೇರ್ಫುಲ್ಲಾಗಿ ತಗೊಂಡು ಅದನ್ನು ಕಟ್ತಾ ಇರ್ತಾರೆ. ಇನ್ನು ಯಾರೆಲ್ಲ ವರ್ಕ್ ಬ್ಯುಸಿಲಿ ಇರ್ತಾರೋ ಅವರೆಲ್ಲ ಜಸ್ಟ್ ಯಾರೇ ಈಗ ಮೇಸ್ತ್ರಿ ಆಗಿರ್ಬೋದು ಅಥವಾ ಕಾಂಟ್ರಾಕ್ಟರ್ ಅಥವಾ ಇಂಜಿನಿಯರ್, ಅವ್ರು ಕೇಳಿದಷ್ಟು ಅಮೌಂಟ್ನ ಕೊಡ್ತಾ ಇರ್ತಾರೆ ಹೊರತು ಕೆಲಸ ಯಾವ ಮಟ್ಟಿಗೆ ನಡೀತಿದೆ, ಎಷ್ಟು ಕ್ವಾಲಿಟಿ ಮೆಟೀರಿಯಲ್ಸ್ನ ಯೂಸ್ ಮಾಡ್ತಿದ್ದಾರೆ ಅನ್ನೋದನ್ನ ನಿಗಾ ಮಾಡೋಕ್ಕೆ ಅವರಿಗೆ ಟೈಮ್ ಇರಲ್ಲ. ಅದನ್ನೇ ಈ ದಂಧೆಕೋರರೆಲ್ಲ ಆಪರ್ಚುನಿಟಿಯಾಗಿ ಕನ್ವರ್ಟ್ ಮಾಡಿಕೊಂಡು ಅವರಿಗೆ ಎಷ್ಟು ಮಟ್ಟಿಗೆ ಮೋಸ ಮಾಡ್ಬೋದು ಅಷ್ಟು ಮಟ್ಟಿಗೆ ಮೋಸ ಮಾಡಿಕೊಂಡು ಅವರ ಜೇಬುಗಳನ್ನ ತುಂಬಿಸ್ತಾ ಇರ್ತಾರೆ. ಅದ್ರ ಬಗ್ಗೆ ನೀವು ವರಿ ಮಾಡೋಕೆ ಹೋಗ್ಬೇಡಿ. ಇವತ್ತು ನನಗೆ ತಿಳಿದಷ್ಟು, ಯಾಕೆಂತಂದರೆ ನಾವು ಮನೆಗೆ ಮೆಟೀರಿಯಲ್ಸ್ ಅಷ್ಟನ್ನು ನಾವಾಗೆ ತಂದು ಹಾಕ್ತಾ ಇದ್ದೀವಿ ಹಾಗೂ ಅದಕ್ಕೋಸ್ಕರ ನಮಗೆ ಆಲ್ಮೋಸ್ಟ್ ಆಲ್ ಅದ್ರ ಬಗ್ಗೆ ಐಡಿಯಾ ಇದೆ. ಯಾರೆಲ್ಲ ಈ ಫ್ಲೋರಿಂಗ್ ಮಾಡ್ಸೋಕೆ ಹೋಗ್ತಾ ಕಾಂಕ್ರೀಟ್ ಫ್ಲೋರಿಂಗ್ ಓಡಿಸ್ತಾ ಇರ್ತೀರೋ ಅವರು ದಯವಿಟ್ಟು ಅದಕ್ಕೆ ಮುಂಚೆನೇ ನೀವು ಎಲೆಕ್ಟ್ರಿಷಿಯನ್ಗೆ ಒಂದು ಮಾತು ಹೇಳಿರಬೇಕು. ಯಾಕೆಂತಂದರೆ ನಮ್ಮ ಟಾಪ್ ಸೀಲಿಂಗಲ್ಲಿ ಯಾವುದೇ ಥರ ಫ್ಯಾನ್ಗಳಿಗಿರ್ಬೋದು ಅಥವಾ ಲೈಟಿಂಗ್ಸಿಗೆಲ್ಲ ಉದಕ್ಕೂ ಸಹ ಪೈಪ್ಲೈನ್ ಅವರು ಮಾಡ್ಕೊಡ್ತಾರೆ. ಎಲೆಕ್ಟ್ರಿಷಿಯನ್ಗೆ ಫಸ್ಟ್ ನೀವು ಇನ್ಫಾರ್ಮ್ ಮಾಡಬೇಕಾಗತ್ತೆ. ಅದಾದ ನಂತರ ನಿಮ್ಮ ಕೆಲಸ ಮಾಡುವಂಥ ಬಾರ್ ಬೆಂಡರ್ಸ್ಗೂ ಸಹ ಎಷ್ಟು mm ಗೇಜ್ನ ರಾಡ್ಗಳನ್ನ ಮ್ಯಾಕ್ಸಿಮಮ್ ಅವರು ಇಂಜಿನಿಯರ್ ಸಜೆಸ್ಟ್ ಮಾಡಿದ್ದಾರೆ. ಸೊ ಇವ್ರು ಎಷ್ಟು ಗೇಜನ್ನು ಯೂಸ್ ಮಾಡ್ತಿದ್ದಾರೆ ಅನ್ನೋದು ಸಹ ವೆರಿ ಇಂಪಾರ್ಟೆಂಟ್. ಅದನ್ನು ಸಹ ನೀವು ಗಮನದಿಂದ ಇಟ್ಟು ನೀವು ನೋಡಬೇಕಾಗತ್ತೆ. ಅದಾದ ನಂತರ ಕಾಂಕ್ರೀಟಲ್ಲಿ ಮೋಸ ಮಾಡುವಂಥದ್ದು ಮತ್ತೊಂದೇನು ಅಂತಂದರೆ, ಈ ಇಂಜಿನಿಯರ್ಸ್ಗೆ ನಾವು ಮೆಟೀರಿಯಲ್ಸ್ ಅವ್ರದ್ದೇನೆ ಅಂತ ಹೇಳಿದಾಗ ಕೇವಲ ಒಂದು ಚೀಲಕ್ಕೆ 40 ರೂಪಾಯಿ ಉಳಿಯುತ್ತೆ ಅನ್ನೋದಕ್ಕೋಸ್ಕರ ಕಾಂಕ್ರೀಟ್ ಗ್ರೇಡ್ ಸಿಮೆಂಟ್ನ ತಗೊಳ್ಳೋದು ಬಿಟ್ಟು ನಾರ್ಮಲ್ ಸಿಮೆಂಟ್ನ ತಂದು ಹಾಕಿ ಒಡೆದು ಹೋಗ್ತಾ ಇರ್ತಾರೆ. ಸೊ ದಯವಿಟ್ಟು ನಿಮಗೆಲ್ಲ ಒಂದು ಕಿವಿ ಮಾತು ಏನು ಅಂತಂದರೆ, ಆ ಸಿಮೆಂಟಿನ ಮೇಲೆ ಗ್ರೇಡ್ ಬರೆದಿರ್ತಾರೆ, ಇದು ಕಾಂಕ್ರೀಟ್ ಗ್ರೇಡ್ ಅಂತ. ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ನೀವು ಎಷ್ಟೇ ಟೆನ್ಷನಲ್ಲಿದ್ದರೂ ಸಹ ಅಟ್ಲೀಸ್ಟ್ ಒಂದು ಫೋಟೋನಾರು ಹೊಡೆಸ್ಕೊಳ್ಳಿ. ಆಗಿಲ್ಲ ಅಂತಂದರೆ ಕೆಲಸ ಮಾಡೋರ್ಗೆ ಹೇಳ್ಬಿಡಿ, ನನಗೆ ಚೀಲದ ಫೋಟೋ ಕಳಿಸಿ, ಆಗಿಲ್ಲ ಅಂದರೆ ಖಾಲಿ ಚೀಲಗಳನ್ನು ನೀವು ಅಲ್ಲಿ ಸ್ಟೋರ್ ಮಾಡಿಡಿ, ನಾ ಬಂದು ನೋಡ್ಕೋತೀನಿ ಅಂತೇಳಿ. ಅದಾದ ನಂತರ ನೀವು ಅದಕ್ಕೆ ಎಮ್ ಸ್ಯಾಂಡ್ ಯೂಸ್ ಮಾಡ್ತಿದ್ರು ಅಥವಾ ಮರಳು ಯೂಸ್ ಮಾಡ್ತಿದ್ರು ಸಹ ಅದರಲ್ಲಿ ಸ್ವಲ್ಪ ಮಟ್ಟಿಗೂ ಕಸ ಇಲ್ಲದಿರೋ ರೀತಿಯಲ್ಲಿ ಅದು ನೀವು ಅದನ್ನು ಫಿಲ್ಟ್ರೇಷನ್ ಮಾಡಬೇಕಾಗಿರುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದರೆ, ಕಸ ಕಡ್ಡಿ ಇತ್ತು ಅಂತಂದರೆ ಕಾಲಕ್ರಮೇಣ ಅದು ಡಲ್ಲಾದ ಕಾಲದಲ್ಲಿ ಅಲ್ಲಿಂದ ನಿಮಗೆ ಲೀಕೇಜಸ್ ಆಗುವಂಥ ಚಾನ್ಸಸ್ ಅತಿ ಹೆಚ್ಚಿರುತ್ತೆ. ಅದಾದ ನಂತರ ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ, ಅವರು ಎಷ್ಟು ಅಡಿ ಕಾಂಕ್ರೀಟ್ ಹಾಕಬೇಕು ಅಂತ ಇಂಜಿನಿಯರ್ ನಿಮಗೆ ಸಜೆಸ್ಟ್ ಮಾಡಿರ್ತಾರೋ ಅಷ್ಟು ಅಡಿಗೆ, ಅಂದರೆ ಅಷ್ಟು ಅಡಿಗೆ ನೀವು ಮೆಜರ್ಮೆಂಟ್ಗೆ ಒಂದು ರಾಡ್ನ ಮಾಡಿಕೊಂಡು ಅದಕ್ಕೆ ಜಸ್ಟ್ ಪೇಂಟಿಂದನೋ ಅಥವಾ ಸ್ಟಿಕ್ಕರಿಂದನೋ ಒಂದು ರ್ಯಾಪ್ ಮಾಡಿ ಎಲ್ಲ ಜಾಗದಲ್ಲೂ, ಅಂದರೆ 2 ಫೀಟ್ಸಿಗೆ ಒಂದ್ಸರಿ ನೀವು ಅದನ್ನು ಡಿಪ್ ಮಾಡ್ತಾ ಬಂದ್ರಿ ಅಂತಂದರೆ ಅದು ಅಷ್ಟು ಥಿಕ್ನೆಸ್ ತೊಗೊಂಡಿದ್ಯಾ ಅನ್ನೋದು.